ಕರ್ನಾಟಕ ಜನಸಂದಣಿ ನಿಯಂತ್ರಣ ವಿಧೇಯಕ ಏನು ತೊಗೊಂಡು ಬಂದಿದ್ದಾರೆ ಇದನ್ನು ಅರ್ಧ ಮರ್ಧ ಇದೆ ಪೊಲೀಸರಿಗೆ ಹೆಚ್ಚು ಅಧಿಕಾರಗಳನ್ನು ಕೊಡೋದು ಯಾರು ಜನಪರ ಹೋರಾಟ ಮಾಡ್ತಾರೆ ಯಾರ ಜನರ ಸಮಸ್ಯೆಗಳ ಸಲುವಾಗಿ ಸರ್ಕಾರದ ಗಮನ ಸೆಳೆಯೋಕ್ಕೆ ಇವತ್ತೇನು ಹೋರಾಟ ಮಾಡ್ತಾರೆ ಅದನ್ನು ಹತ್ತಿಕ್ಕುವಂಥ ಒಂದು ಬಿಲ್ಲು ಇದರಿಂದ ಏನಾಗ್ತದೆ ಅಂತಾರೆ ಅಧ್ಯಕ್ಷರೇ ಇವತ್ತು ಶಾಂತ ರೀತಿಯಿಂದ ಒಂದು ಹೋರಾಟ ನಡೆದಿರ್ತದೆ ಆಡಳಿತ ಪಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಅದನ್ನು ಹೇಳಕ್ಕೆ ಹೋಗೋದಿಲ್ಲ ಯಾವ ಆಡಳಿತದಲ್ಲಿರುವಂಥವ್ರು ಹೇಳಿಬಿಡ್ತಾರೆ ಅಲ್ಲಿರುವಂಥ ಅಧಿಕಾರಿಗೆ ಇದನ್ನೇನಾದರೂ ಮಾಡಿ ಇದನ್ನು ಬಗ್ಗೆ ಬಡಿಬೇಕು ಇವ್ರನ್ನೆಲ್ಲ ಕೇಸ್ ಹಾಕ್ಬೇಕು ಇವ್ರಿಗೆ ಜೀವಾವಧಿ ಶಿಕ್ಷೆ ಹಂಗ ಏನು ಮಾಡಬೇಕು ಅನ್ನೋಂಥದು ಹೇಳಿಬಿಡ್ತಾರೆ ಅಂಥ ಅಧಿಕಾರಿ ಒಬ್ಬ ಯಾರೇ ಕೇವಲ ಆಡಳಿತ ಪಕ್ಷದವ್ರು ಮಾತು ಕೇಳುವಂಥ ಅಧಿಕಾರಿಯಲ್ಲಿ ಏನಾದರೂ ಇದ್ದರೆ ಬಹುಶಃ ಜನಪರ ಹೋರಾಟ ಮಾಡಬಾರ್ದು ಅನ್ನೋಂಥದ್ದೇ ಉದ್ದೇಶ ಇದೆ ಅನ್ನೋ ಆಗ್ತದೆ ಇದು ಬ್ರಿಟಿಷರಿಗಿಂತ ಹೆಚ್ಚು ಕಠಿಣ ಕಾನೂನು ಇದು ಅಪಾಯಕಾರಿ ಯಾಕೆ ನಾವು ಜನಪರ ಹೋರಾಟ ಮಾಡ್ತಾ ಇರ್ತೀವಿ ನೀರಿನ ಸಮಸ್ಯೆ ಸಲುವಾಗಿ ದೇಶದ ಹಿತದೃಷ್ಟಿಯಿಂದ ಇವತ್ತು ಮಾನ್ಯ ಗೃಹ ಸಚಿವರು ಬೆಳಗಾವಿಯ ಹೋರಾಟದ ಬಗ್ಗೆ ಪ್ರಸ್ತಾವ ಮಾಡಿದರು ಅದು ನಮ್ಮ ಹೋರಾಟ ಒಂದು ಸಮುದಾಯ ಲಿಂಗಾಯತರ ಒಂದು ಸಮುದಾಯದ ಹೋರಾಟ ಅಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಬಂದು ಬಿನ್ ಡ್ರೆಸ್ನಲ್ಲಿ ಬಂದು ಲಾಠಿ ಚಾರ್ಜ್ ಮಾಡಬೇಕಾದಂಥ ಏನೇನು ಪೂರ್ವ ಕ್ರಮಗಳನ್ನು ಕೈಗೊಳ್ಳದೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ ರಾಷ್ಟ್ರೀಯ ಮಾನವ ಹಕ್ಕು ಮಂಡಳಿಯವರು ಯಾವುದೇ ಒಂದು ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಇವೆಲ್ಲ ಪ್ರೊಸೀಜರ್ಗಳನ್ನು ಫಾಲೋ ಮಾಡಿದ ಮೇಲೆ ನಿಯಂತ್ರಣ ಆಗುವುದಿಲ್ಲ ನಮ್ಮ ಕಂಟ್ರೋಲ್ ದಾಟಿ ಹೋಗಿದೆ ಸಿಕ್ಕಾಪಟ್ಟೆ ಬಸ್ಗಳಿಗೆ ಸಾರ್ವಜನಿಕ ಆಸ್ತಿಗಳಿಗೆ ಬೆಂಕಿ ಇದ್ದಾರೆ ಅನ್ನೋಂಥದ್ದು ಆಸ್ಪಾಟ್ ಆಗಿರುವಂಥ ತಹಸೀಲ್ದಾರು ಅಸಿಸ್ಟೆಂಟ್ ಕಮಿಷನರು ಡೆಪ್ಯೂಟಿ ಕಮಿಷನರು ಅವರಿಗೆ ಕನ್ವೀನ್ಸ್ ಆದಮೇಲೆ ಇಡೀ ಆವರಣದಲ್ಲಿರುವಂಥ ಎಲ್ಲ ಜನರಿಗೂ ಏನು ಜಿಲ್ಲಾಧಿಕಾರಿ ಆಗಲಿ ಅಸಿಸ್ಟೆಂಟ್ ಕಮಿಷನರ್ ಆಗಲಿ ತಹಸೀಲ್ದಾರ್ ಆಗಲಿ ಏನು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಎಲ್ಲರ ಕಿವಿಗೆ ಬೀಳುವ ರೀತಿಯಲ್ಲಿ ಇವತ್ತು ಘೋಷಣೆ ಮಾಡಿ ನಾನು ಲಾಠಿ ಚಾರ್ಜ್ಗೆ ಆದೇಶ ಮಾಡ್ತಾ ಇದ್ದೇನೆ ಅನ್ನೋದು ಹೇಳಬೇಕಾವು ಆದ್ರೆ ಅಧ್ಯಕ್ಷರು ಏನಾಗ್ತಾ ಇದೆ ಒಂದು ಹೋರಾಟವನ್ನ ಇದೇ ಬ್ರಿಟಿಷರು ಇದೇ ಮಾಡಿದ್ರು ಈಗ ಬಿಲ್ಲಿಗೆ ಸಂಬಂಧ ಬಿಲ್ಲಿಗೆ ಬಿಟ್ಟು ನೋಡ್ರಿ ಅಧ್ಯಕ್ಷರೇ ನೀವು ಎಲ್ಲ ಈ ಕಂಡೀಷನ್ ಹಾಕ್ತಾ ಇದ್ದಾರೆ ಹತ್ತು ದಿವಸ ಏಳು ಸಾವಿರ ಸೇರ್ತಾರೋ ಎಪ್ಪತ್ತು ಸಾವಿರ ನೋಡ್ರಿ ಅಧ್ಯಕ್ಷರೇ ಯಾವುದೇ ಕಾ ಹೋರಾಟಗಾರರಿಗೆ ಎಷ್ಟು ಜನ ಸೇರ್ತಾರೋ ಅಂದಾಜು ಯಾರಿಗೂ ಇರುವುದಿಲ್ಲ ಯಾಕಂದ್ರೆ ಒಂದೊಂದು ಹೋರಾಟ ಹೆಂಗ್ ಮೂಮೆಂಟ್ ತಗೋತ ಅಂದರೆ ಇವತ್ತು ರೈತರು ಹೋರಾಟ ಆಗ್ತದೆ ನಾವೇ ಒಂದು ಬಿಜಾಪುರನಾಗ ಒಂದು ಹೋರಾಟ ಮಾಡಿದೀವಿ ಬರೀ ನಮ್ಮ ಯಾವ ಪ್ರಾರಂಭದ ಹಂತದಲ್ಲಿರುವಂಥ ಹೋರಾಟ ಒಂದು ಎರಡುನೂರು ಮಂದಿದ್ರು ಮಧ್ಯದಲ್ಲಿ ಬಂದಾಗ ಗಾಂಧಿ ಚೌಕಿಗೆ ಬಂದಾಗ ಇಪ್ಪತ್ತೈದು ಸಾವಿರ ಜನ ಆದರು ಇದು ಯಾವ ಆಧಾರದ ಮೇಲೆ ಇವತ್ತು ಪರ್ಮಿಷನ್ ತೊಗೊಂಬಂದ್ರೆ ಏಳು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಿರಲ್ಲ ಅಧ್ಯಕ್ಷರೇ ಇದನ್ನು ಯಾವ ರೀತಿ ಅಂದಾಜು ಮಾಡಲಿಕ್ಕೆ ಯಾವುದೇ ಹೋರಾಟಗಾರಿಗೆ ಇವತ್ತು ಸಾಧ್ಯ ಇಲ್ಲ ಅದಕ್ಕೆ ಅಧ್ಯಕ್ಷರೇ ಇವತ್ತು ನೀವೇನು ರಿಸ್ಟ್ರಿಕ್ಷನ್ ಇದ್ದಿರಲ್ಲ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಜವಾಬ್ದಾರಿಯನ್ನು ರೆಸ್ಪಾನ್ಸಿಬಿಲಿಟಿ ಅಕೌಂಟಬಿಲಿಟಿಯನ್ನು ಫಿಕ್ಸ್ ಮಾಡ್ತಾ ಇದ್ದಿರಲ್ಲ ಅಧಿಕಾರಿಗಳಿಗೂ ಸಹ ಇದೇ ಶಿಕ್ಷೆ ಇದೇ ರೀತಿ ದಂಡ ಹಾಕಬೇಕು ಒಬ್ಬ ಏನೋ ಪಿ ಎಸ್ ಐ ಒಬ್ಬ ಡಿ ಎಸ್ ಪಿ ಓ ಯಾವುದೇ ಒಬ್ಬ ರೂಲಿಂಗ್ ಪಾರ್ಟಿ ಎಮ್ ಎಲ್ ಎ ಹೇಳೋದು ಅಥವಾ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿ ಹೇಳಿದ್ರು ಏಯ್ ನೋಡಿ ಅದು ಯಾವುದು ಎತ್ತ ಹೋರಾಟ ಮಣ್ಣು ಅಂತ ಹೇಳಿದ್ರು ಅವನು ಸುಮ್ ಸುಮ್ಮನೆ ಚಾರ್ಜ್ ಮಾಡ್ತಾನೆ ಇವತ್ತು ಅನೇಕ ಹಬ್ಬದ ಗಣೇಶೋತ್ಸವನೇ ಉದಾಹರಣೆ ತಗೋರಿ ಅಧ್ಯಕ್ಷರೇ ಮೆರವಣಿಗೆ ಹೊಂಟಿರ್ತದೆ ಅಲ್ಲಿರುವಂಥ ಜನ ದೇವರ ಶ್ರದ್ಧೆಯಿಂದ ಹೋಗ್ತಿರ್ತಾರೆ ಯಾವುದೋ ಒಂದು ಪ್ರದೇಶದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದ್ರು ಕಲ್ಲು ಒಗೆದ್ರು ಏನು ಇವು ಇದನ್ನು ಕತ್ತಿ ಗುರಾಣಿ ತೊಗೊಂಡು ಹೊರಗೆ ಬಂದರೆ ಯಾರು ತಪ್ಪು ಮಾಡ್ಯಾರು ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರ ಮ್ಯಾಗೆ ಕೇಸ್ ಹಾಕಬೇಕು ಈ ಪೊಲೀಸ್ ಇಲಾಖೆ ಏನಾಗ್ಬಿಟ್ಟದಂದ್ರೆ ಅವರು ನೂರೈವತ್ತು ಜನರನ್ನ ಅರೆಸ್ಟ್ ಮಾಡೋದು ಇವ್ರನ್ನ ನೂರೈವತ್ತು ಜನರನ್ನ ಅರೆಸ್ಟ್ ಮಾಡೋದು ಮುಗೀತಪ್ಪ ಇವ್ರ ಕೆಲಸ ಎರಡು ಕೂಡಿ ಕೋರ್ಟ್ ಅಡಿಯಾಡಬೇಕು ಕೋರ್ಟ್ನಾಗಿದ್ರೆ ಮತ್ತೆ ನಿರ್ದೋಷ ನನ್ನ ಮಗ ಇಪ್ಪತ್ತಾರು ಕೇಸ್ ಹಾಕಿದ್ರ ಈ ರೀತಿ ಅಧಿಕಾರಿಗಳಿಗೂ ಸಹ ಅಕೌಂಟೆಬಿಲಿಟಿ ಇರಬೇಕು ನೀ ಲಾಠಿ ಚಾರ್ಜ್ ಯಾಕೆ ಮಾಡಿದೆ ಇದನ್ನ ಕೇಳಬೇಕು ನೀನು ಅಧಿಕಾರಿಗಳಿಗೆ ನೀವು ಪೂರ್ಣ ಫ್ರೀ ಕೊಟ್ಟರೆ ಅದು ಇಲ್ಲಿ ಚಲೋ ಆಯ್ತತ್ತರವರು ಯಾವ ಹೋರಾಟ ಮಾಡಬೇಡಪ್ಪ ಆರಾಮ್ ಪೊಲೀಸ್ ಸ್ಟೇಷನ್ದಾಗಿರ್ತೀವಿ ಎಲ್ಲಕ್ಕೂ ಪರ್ಮಿಷನ್ ಕೊಡುವಲ್ಲ ಏನಾದರೂ ಒಂದು ಎಲ್ಲ ಒಡ್ಡಿ ಈ ರೀತಿ ಇವತ್ತೇನು ಏನಾಗ್ಬಿಟ್ಟದಂದ್ರೆ ಇವತ್ತು ಈ ಕಾಗ ಈ ನೀವು ಏನು ಬರ್ತಾ ಇದ್ದೀರಿ ಗೃಹ ಮಂತ್ರಿಗಳೇ ಇವತ್ತು ನೀವು ಆಡಳಿತ ಪಕ್ಷದಾಗ ಇದ್ದೀರಿ ಭಾಳ ನಿಮಗೆ ಒಳ್ಳೇದು ಅನ್ನಿಸ್ತದೆ ನಾಳೆ ನೀವು ವಿರೋಧ ಪಕ್ಷಕ್ಕೆ ಬರೋರೇ ಅಲ್ಲ ಇನ್ನು ಆ ಕಡೆ ಕೂತೋರು ಏನು ಮಾಡ್ತಾರೆ ನೀವೇನಿದ್ದು ನಾ ರಾಮ ಭಾಂಡ ಉಪಯೋಗ ಮಾಡಿರ್ತೀರಲ್ಲ ಅದು ಮತ್ತೆ ನಿಮ್ಮ ತಿರುಗು ಬಾಣ ಆಗೋದೆ